ನೀನು ಬಂದ ಮೇಲೆ
ನೀನು ತಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನು ತಾನೇ ಹೇಳಿಕೊಟ್ಟೆ ಪ್ರೀತಿಸಲು.
ಮೇಲೆ ತಾನೇ ಇಷ್ಟು ಚಂದ ಹೇಳಿಕೊಟ್ಟೆ ಪ್ರೀತಿಸಲು. ಚೂರು ಶ್ರುತಿ ಈ ಕಡೆ ಹಿಂಗ್
ಹಿಂಗೋಯ್
ಇಲ್ಲ ಇಲ್ಲ, ಹಿಂಗ್ ಹಂಗ್
ಹೋಯ್ತು ಸರ್.
ಜಸ್ಟ್ ಹಿಂಗೋಯ್.
ಹೋಗಿ ಯೂ ಟರ್ನ್ ತಗೊಂಡ್ ಬಂದ್ಬಿಡ್ತದ. ಯಾವಾಗ ಬೇಕೋ ಲಂಡನ್ಗೆ ಒಳ್ಳೆ ಇಲ್ಲಿಂದ ಕಳ್ಳಾಜಿಪಾಳ್ಯ ಥರ ಹೋಗ್ತಿರ್ತಾರೆ ಅವರು.
ಲಂಡನ್ನಲ್ಲೇ ಇರ್ತಾರೆ.
ಇದು ನಮ್ಮ ಘಮ ಘಮ powder ಅಲ್ಲ.
ಅಲ್ಲ, ಏನೋ ಆಗಲ್ಲ ತಾನೆ?
New to comedy.
ಇದು ಹಿಂಗೆ ಮೂವಿಲೂ ಅಷ್ಟೇ, ಇಲ್ಲಿ ನೋಡಿರಿ ಅಂದ್ರೆ ಅಲ್ಲಿ ನೋಡಿ.
ಈ ಸಿನಿಮಾ
ಆಮೇಲೆ ಬೇರೆ ಕೈಯೆಲ್ಲ ಹಿಡ್ಕೋಬೋದು.
ಅಲ್ಲ, ನೀವು ಫಿಲಮ್ ತರ ಮಾತಾಡ್ತಿದ್ದೀವಿ, ಬೇಡ.
ಪ್ರೋಮೋನಲ್ಲಿ ಹಾಕ್ತಾರೆ, ಇದು ಪ್ರೋಮೋಲ್ಲಿ ಹಾಕ್ತಾರೆ.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಗೊತ್ತಾ? Powder ಟೀಮ್ ಇದ್ದಾರೆ. ಕೇರಮ್ ಮಾಡೋಕ್ಕೆ powder ತುಂಬ ಇಂಪಾರ್ಟೆಂಟು, ಪಾವ್ ಚೆನ್ನಾಗಿ ಹೋಗ್ಬೇಕು ಅಂತಂದರೆ. ಸೊ ಪೌಡ್ರು ಇದ್ರ ಇದೆ, ಈಗ ಪೌಡ್ರು ಟೀಮ್ ಅವರು ಇದ್ದಾರೆ.
ಸ್ಕಿಲ್ಲು ಇರಬೇಕು.
ಸರ್, ಫಸ್ಟಿಗೆ powder ಹಾಕ್ಬಿಡ್ತೀನಿ ಅಲ್ವಾ?
ಇದು ಬೋರಿಕ್ powder, ನಮ್ದು ಘಮ ಘಮ powder.
ಉದುರ್ಸಿ ಉದುರ್ಸಿ. ಘಮ ಘಮ powder ಪರ್ಫೆಕ್ಟಾಗಿ ಅರೇಂಜ್ ಮಾಡಿ ಇಟ್ಟಿದ್ರು.
I am taking the strike. ಮತ್ತೆ ರೆಡಿನಾ? ಸ್ಟಾರ್ಟ್ ಮಾಡ್ಲಾ?
ಹಾಂ
ಈ ಕೇರಮ್ಮು ಫಸ್ಟ್ ಆಡೋಕ್ಕಿಂತ ಮುಂಚೆ ಯಾರಿಗೆ ಆಡಕ್ಕೆ ಬರುತ್ತೆ ಮೇಡಮ್? ನಿಮ್ಗೆ ಆಡಕ್ಕೆ ಬರುತ್ತಾ?
ಟ್ರೈ ಮಾಡಿದ್ದೀನಿ ಮುಂಚೆ. ಸೊ ನಾನು ಟ್ರೈ ನಾನು ಮಾಡಲ ಫಸ್ಟ್.
ಮಾಡಿ
ಹಾಂ, ನೀವು ಇವಾಗ
Just miss.
ನೀವೇ ಆಡಿ.
ನಿಮ್ಮ turn.
Your turn. You black by the way.
Yeah,
No, she's not.
Black ಅಲ್ಲ?
ನಾನು ಓಪನ್ ಯಾರು ಆಡ್ತಾರೋ ಬ್ಲ್ಯಾಕೇ.
ಹಾಂ, ಬ್ಲ್ಯಾಕ್ ಮೇಡಮ್
ಓ, ಅವ್ರ ಕೈನೇ ಕನ್ಫ್ಯೂ. ಓ, ನಮ್ದು ಹೊಡೆದ್ರಲ್ಲ ಮೇಡಮ್ ನೀವು.
ಸರ್, ಆಡಿ.
ಹಾ, ಇವನು ನೀವಿಬ್ರು ನಮ್ಮ ಟೀಮಲ್ಲೇ ಆಡ್ತಾ ಇದ್ದೀರಾ. ಏನಂದ್ರೆ ಈಗ ಖುಷಿ ಏನಂದ್ರೆ ಈಗ ಜನ ಥಿಯೇಟ್ರಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ.
ಅದೇನೋ ಅದೊಂದು ಹೋಪ್ ಇವಾಗ ಶುರು ಆಯಿತು.
ಹೌದು ಹೌದು
ಭೀಮಾ ನೋಡ್ಕೊಂಡು ನಮಗೂ ಸ್ವಲ್ಪ ಧೈರ್ಯ ತುಂಬಿಸ್ತಿದೆ.
ಹೌದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂದು ಸಂತೋಷದ ವಿಷಯ.
ಹ್ಞೂ
ಇವಾಗ ಗಣೇಶ್ ಅವ್ರದ್ದು ಇದೆ, ಅವ್ರದ್ದು ತುಂಬಲಿ.
ಸೊ ಹಾಗಾಗಿ ನಾವೆಲ್ಲ ತುಂಬಲಿ,
ಹ್ಞೂ ಹ್ಞೂ
ಆಮೇಲೆ ಸಮರ್ಜಿತ್, ಇಂದ್ರಜಿತ್ ಲಂಕೇಶ್ ಅವ್ರ ಮಗ ಇವಾಗ ಡೆಬ್ಯೂ ಮಾಡ್ತಿದ್ದಾರೆ, ಅವ್ರಿಗೂ
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಓಡ್ಲಿ, ಎಲ್ಲದೂ ಓಡ್ಲಿ.
ಒಳ್ಳೇದಾಗಲಿ. ಅದು ಒಳ್ಳೆ ಒಂದು ದೊಡ್ಡ ಓಪನಿಂಗ್ ಪಾಪ, ಅವ್ರಿಗೂ ಡೆಬ್ಯೂಟೆಂಟ್ ಆಗಿ ಸಿಕ್ಕಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಹ್ಞೂ.
ಅದೇ ಟೈಮಲ್ಲಿ ನೀವು ಡಿಸ್ಟ್ರಾಕ್ಟ್ ಮಾಡ್ಬಿಟ್ರಿ ನನ್ನ.
ಗ್ಯಾಪಲ್ಲಿ ಇಲ್ಲ ಅಂದಿದ್ರೆ ಅವನು ಓಪನ್ ಕ್ಲಿಯರ್ ಮಾಡ್ಬಿಡ್ತಿದ್ದ.
ಏನು ಒಲಿಂಪಿಕ್ಸ್ 3 ಸಲ ಹೋಗಿದ್ದೀನಿ.
ಹಾ,
ಸೊ ಮೇಡಮ್, ನಿಮ್ಗೆ ಹೆಂಗೆ ಅನಿಸ್ತದೆ ಎಲ್ಲ ಸಿನಿಮಾ ಪ್ರಮೋಷನ್ಸು ಎಲ್ಲ?
ಇಲ್ಲ, ತುಂಬ ಆ್ಯಕ್ಚುಲಿ ಆಲ್ಮೋಸ್ಟ್ 2 ವಾರದಿಂದ ನಾವು ಸಿನಿಮಾ ಪ್ರಮೋಟ್ ಮಾಡ್ತಿದ್ದೀವಿ ಆ್ಯಂಡ್ ತುಂಬ ಚೆನ್ನಾಗಿದೆ.
ಹ್ಞೂ
ಆ್ಯಕ್ಚುಲಿ ನಮ್ಮ ಟೀಮ್ ತುಂಬಾ, ನಾವು ತುಂಬ ಕಂಫರ್ಟಬಲ್ ಆಗಿದ್ದೀವಿ. ಯಾಕಂದರೆ ಒಂಥರ ಫ್ಯಾಮಿಲಿ ಥರನೇ ನಾವು ಸೆಟ್ಟಲ್ಲಿ ಹಿಂಗೂ ಇದ್ವಿ.
ಹ್ಞೂ ಎಲ್ಲರೂ ಹಿಂಗೆ ಹೇಳ್ತಾರಲ್ಲ, ನಾವೆಲ್ಲ ಫ್ಯಾಮಿಲಿ ಅಂತ ಸಿನಿಮಾದಲ್ಲಿ.
ಸೊ I feel like no, but ಇಲ್ಲ, ನಾ ಕೆಲವು ಸಿನಿಮಾ ಇದೆ ಫ್ಯಾಮಿಲಿ ನಾನು ಯಾವತ್ತೂ ಅನ್ಸ್ಲಿಲ್ಲ,
ನಾವು ಸುಳ್ಳು ಅದು ಗೊತ್ತಾಗ್ಬಿಡತ್ತೆ ನಿಮಗೆ.
ಬಟ್ ಈ ಸಿನಿಮಾದಲ್ಲಿ ಖಂಡಿತ ಅವರು ಫ್ಯಾಮಿಲಿ ಅಂತಲೇ ಹೇಳ್ಬೋದು.
ಇದೇ ಇನ್ನ ದೂರ ಹೋಯ್ತು ಗುರು.
ಅಲ್ಲ,
No, tell me, there are few ಫ್ಯಾಮಿಲಿ ಅಂತೂ ಯಾವತ್ತೂ
ಯಾ,
ಹೇಳಕ್ಕಾಗಲ್ಲ, ಹೇಳಕ್ಕೆ ಆಗಲ್ಲ.
ಹೇಳಕ್ಕೆ ಆಗಲ್ಲ ಅದು.
ಅಲ್ಲ, ಕೆಲವೊಬ್ರು ಫ್ಯಾಮಿಲಿಯವರು ಆಗದೆ ಇರೋರು ಇರ್ತಾರಲ್ಲ, ಆ ಥರ ಹಂಗಾದ್ರೆ.
ಇಲ್ಲ, 100%. ಹೌದು, 100%. ಈ ಸಿನಿಮಾದಲ್ಲಿ ಆ ಥರ ಇಲ್ಲ.
ಹ್ಮ್
ಅದರಲ್ಲಿ ನಮ್ಮ ಫ್ಯಾಮಿಲಿಯಿಂದನೇ ಒಬ್ಬರು ಆ್ಯಕ್ಟ್ರ್ ಬೇರೆ ಇದ್ದಾರೆ, ಧನ್ಯ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಇಡೀ ಫ್ಯಾಮಿಲಿನೇ ಸಿನಿಮಾ.
ಇವರು ಗಣೇಶರು ಕೃಷ್ಣ ಪ್ರಣಯ ಸಖಿ ಅಂತ ಎಲ್ಲ ಅಂದ್ರಲ್ಲ, ನಂಗೆ ಟಕ್ ಅಂತ ಕೃಷ್ಣ ಸಿನಿಮಾ ನೆನಪಾಗೋಯ್ತು.
ಹೌದು.
ನೀನು ತಾನೇ ಏನೋ ಆಡಿದ್ಯಲ್ಲ ಸರ್,
ನೀನು ಬಂದ
ನೀನು ತಂದ ಮೇಲೆ
ಬಂದ ಮೇಲೆ ತಾನೇ
ಎಲೆ ತಾನೆ
ತಾನೇ ಇಷ್ಟು
ಇಷ್ಟು
ಇಷ್ಟು ಚಂದ ಈ
ಚಂದ ಈ
ಚಂದ ಈ ಬಾಳು,
ಬಾಳು,
ಬಾಳು, ನೀನು ತಾನೇ ಹೇಳಿಕೊಟ್ಟೆ ಪ್ರೀತಿಸಲು.
ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು.
ಪ್ರೀತಿಸಲು
ಒಂದಂತೂ ಅರ್ಥ ಆಯ್ತು, ನಾವು ಆ್ಯಕ್ಟರ್ ಆಗಿದೆ.
ಸರ್ ಸ್ವಲ್ಪ ಚೂರು ಶ್ರುತಿ ಈ ಕಡೆ ಹಿಂಗ್
ಕಂಗಳು ಎಂದೆಂದು.
ಇಲ್ಲ ಇಲ್ಲ, ಹಿಂಗ್ ಹಂಗೆ
ಹೋಯ್ತು ಸರ್.
ಜಸ್ಟ್
ಹೋಗಿ ಯೂ ಟರ್ನ್ ತಗೊಂಡ್ ಬಂದ್ಬಿಡ್ತದ. ಇವಾಗ ಅರ್ಥ ಆಯ್ತು ಯಾಕೆ ಬೇರೆ ಆ್ಯಕ್ಟರ್ಸ್ ಆಗಿ ಉಳ್ಕೊಂಡಿದೀವಿ ಅಂತ.
ಎಸ್,
ಸೊ
ಓ,
ಸರ್ ಏನು ಸರ್ powder ಅಂದರೆ? ಅಂದರೆ ಟ್ರೈಲರ್ ನೋಡಿದಾಗ ಗೊತ್ತಾಯ್ತು ಒಂದು ಸ್ವಲ್ಪ.
ಇದು ಆ powder, ಇದು
ಮ್ಯಾಜಿಕ್ powder ಇದು. ಆ ಪೌಡ್ರು,
ಆ powder ಇದು,
ಆ powder ಅಂದರೆ
ಆ powder.
ಆ powder ಅದೇ ಒಂಥರ ಮ್ಯಾಜಿಕ್ powder ಇದು.
ಆ powder ಇದು,
ಹಾ, ನಾರ್ಮಲ್ powder ಅಲ್ಲ.
ಓಕೆ, ಅಂದರೆ ಅದು powder.
ಹಾ, ನಿಮ್ ಟ್ರೈಲರ್ ನೀವು ನೋಡೋದ್ರಲ್ಲ, ನಿಮ್ಗೇನು ಅನಿಸ್ತು?
ಆ
ಸರ್ ಚೆನ್ನಾಗಿದೆ ಸರ್, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಆಮೇಲೆ ಗ್ರಾಫಿಕ್ಸ್ ವರ್ಕ್ ಏನೋ ಮಾಡಿದಿರಲ್ಲ, ಅದು ತುಂಬ ಅಂದರೆ ಟ್ರೈಲರ್ ಅರ್ಧ ಟ್ರೈಲರ್ ಆದಮೇಲೆ ಬರುತ್ತಲ್ಲ ತುಂಬ ಎಪಿಸೋಡ್ಸು, ಅದು ತುಂಬ ಕ್ರಿಯೇಟ್ ಮಾಡೋಕ್ಕೆ ತುಂಬ ಟೈಮ್ ಆಗಿದೆ.
ಹ್ಮ್
ಅಂದರೆ ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಬೇರೆ
ಹೌದೌದೌದು, ಅದು ಟೆಕ್ನಿಕಲ್ ಟೀಮ್ ನಮ್ಮದು, ಎರಡು ಮಾತಿಲ್ಲ ಅವ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟ್ರು ಅವ್ರ ಫಸ್ಟ್ ಸಿನಿಮಾನೇ 100 ದಿವಸ ಓಡಿಸ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಓಕೆ,
ಇಲ್ಲ, ನಮ್ಮ ಸಿನಿಮಾದಲ್ಲಿ
ಹೌದು, ಗುಲ್ಟು.
ಗುಲ್ಟು.
ಕ್ಲೈಮ್ಯಾಕ್ಸ್ ಅಲ್ಲಿ ಆಕ್ಚುಲಿ 13 ಸೆಟ್ ಹಾಕಿದ್ದಾರೆ.
ಹ್ಞೂ
ಆ್ಯಂಡ್ ತುಂಬ ಎಲಾಬ್ರೇಟ್ ಆಗಿ, ಅಂದರೆ ಒಂದು
13 ಸೆಟ್ಟು.
ಹೌದು,
ದೊಡ್ಡ ಮೊತ್ತದ ಒಂದು ಕ್ಲೈಮ್ಯಾಕ್ಸ್ ಇರೋದ್ರಿಂದ I think cinema ಇಲ್ಲಿವರೆಗೂ ತುಂಬ ಚೆನ್ನಾಗಿದೆ.
ಅದು ಹೆಂಗಂದ್ರೆ ಇವಾಗ ಸಿನಿಮಾದಲ್ಲಿ ಇಷ್ಟು ಜನ ನಾವು ಎಲ್ಲ ಹೋಗ್ತಾ ಇರ್ತೀವಲ್ಲ, ಒಂದು ಅಷ್ಟು ಆ್ಯಕ್ಟರ್ಸು ಕ್ಯಾರೆಕ್ಟರ್ಸ್ ಮೇಲೆ ಅಷ್ಟಷ್ಟು, ಲಾಸ್ಟಲ್ಲಿ ಇದು ಹೋಲ್ಸೇಲು ಎಲ್ಲರೂ ಕ್ಲೈಮ್ಯಾಕ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಒಂಥರ ಹಬ್ಬ ಥರ ಇತ್ತು.
ಹ್ಞೂ ಹ್ಞೂ ಈಗ ರಿಯಲ್ ಲೈಫಲ್ಲಿ, ಈಗ ಸಿನಿಮಾದಲ್ಲಿ ಒಂದು ಟ್ರೈಲರ್ ನೋಡಿದಾಗ ಒಂದು ಗೊತ್ತಾಯ್ತು, powder ಹಾಕೊಂಡಿರೋರು ಬೇರೆ ಲೋಕಕ್ಕೆ ಹೋಗ್ತಾರೆ, ಬೇರೆ ಇಮ್ಯಾಜಿನೇಷನ್ ವರ್ಲ್ಡ್ಗೆ ಹೋಗ್ತಾರೆ ಅಂತ.
ಹೌದು,
ಸೊ ಈಗ ರಿಯಲ್ ಆಗಿ ನಿಮ್ಗೆ ಏನೋ ಒಂದು powder ಸಿಗುತ್ತೆ ಅಂತಾನೆ ಅನ್ಕೊಳ್ಳಿ.
ಹಾಂ,
ರಿಯಲ್ ಆಗಿ ನೀವು ಯಾವ್ದಾದ್ರು ಲೋಕಕ್ಕೆ ಹೋಗ್ಬೇಕು ಅಥವಾ ಏನಾದ್ರು ಮಾಡಬೇಕು ಅಂತಂದ್ರೆ ಏನು ಮಾಡ್ತೀರಿ ನೀವು?
ನಮಗೆಲ್ಲ powder ಅಲ್ಲ, ನಮ್ದು ಲಿಕ್ವಿಡ್.
ಹಾಂ. <laughs>
ಸೊ ಸಿ ಇದರಲ್ಲಿ ಸಿ
ಲಿಕ್ವಿಡ್ ಡಯಟ್.
ಹಾ
ಇದು ಈ ಥರ ಆ ಥರ powder ಅಂತಿಲ್ಲ, ಇದು ಆ powder ಅಂತಾನೆ ನಿಮ್ಗೆ ಟ್ರೈಲರಲ್ಲೇ ಫಸ್ಟ್ ಡೇ ಕ್ಯಾರೆಕ್ಟರ್ ಹೇಳತ್ತೆ, ಇದು ಆ powder ಅಲ್ಲ ಆ powder ಅಂತ.
ಹ್ಞೂ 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 ಹ್ಞೂ
ಸೊ ಅದರಿಂದ ಏನೇನು ಆಗತ್ತೆ ಆ ಒಂದು
ಹಾ, ಅದು ಏನಂದ್ರೆ ಒಂದು ಈ ಅಂಡರ್ ವರ್ಲ್ಡ್ ಅಂತ ಒಂದಿರುತ್ತೆ, ಒಂದು ನಾರ್ಮಲ್ ವರ್ಲ್ಡ್ ಅಂತ ಒಂದಿರುತ್ತೆ.
ಹ್ಞೂ ಹ್ಞೂ
ಅದು ಎರಡು ಒಂದೊಂದ್ಸತಿ ಹಿಂಗೆ ಹಿಂಗೆ ಮಿಕ್ಸ್ ಆಗ್ಬಿಟ್ರೆ ಏನಾಗುತ್ತೆ ಅನ್ನೋದು
ಇಷ್ಟೇ ದೂರ ಹೋಗಿದ್ ಗುರು.
ನಮ್ಮ powder ಸಿನಿಮಾ.
ಹಾಂ
ಓಕೆ. ಅಲ್ಲ, ಫಾರ್ ಎಕ್ಸಾಂಪಲ್ ಆ ಥರದ್ದೊಂದು powder ಸಿಕ್ತು, ನೀವೇನಾದರೂ ಮಾಡಬೇಕು, ನೀವೆಲ್ಲರೂ ಹೋಗ್ಬೇಕಂದ್ರೆ ಏನು ಮಾಡ್ತೀರಾ?
ಹ್ಞೂ ಹಾಂ, ಯಾವ ಲೋಕಕ್ಕೆ ಹೋಗ್ಬೇಕು ಅಂತ ಕೇಳ್ತಾ ಇದೀರ ನೀವು?
ಅದೇ ಅದೇ ಏನಾದರೂ ಕೆಲಸ ಮಾಡಬೇಕು, ಏನಾದರೂ ಮಾಡ್ಬೇಕಂದ್ರೆ ಏನು ಮಾಡ್ತೀರಾ ಅಂತ. ಆಯ್ತು ನೋಡು.
ಯಾ, ಅಲ್ಲಿ ಹೋಗಿನಾ?
ಹ್ಞೂ
ನಾನು I would want to be a millionaire something ಅದು ಸರ್.
ಏನು
ಆಬಾ
ಮಿಲಿಯನೇರಾ? ದುಡ್ಡು.
ಯಾಕಂದ್ರೆ ಈ ಸಿನಿಮಾನು ಅದ್ರ ಬಗ್ಗೆನೆ.
ಹ್ಞೂ ಹ್ಞೂ
Powder ಸಿಕ್ಕಿದ್ರೆ
Powder ಸಿಕ್ಕಿದ್ರೆ ಜಾಕ್ಪಾಟ್ ಹೊಡೆದಂಗೆ.
ಮೇಡಮ್ ನೀವು ಹೇಳಲೇ ಇಲ್ಲ.
ಓಕೆ, ನಾನು ಏನು ಆಗಕ್ಕೆ ಇಷ್ಟಪಡ್ತೀನಾ? I think
ಅವ್ರು ರಿಯಲ್ ಲೈಫಲ್ಲೇ ಏನೇನು ಲೋಕಕ್ಕೆ ಹೋಗ್ಬೇಕೋ ಅವೆಲ್ಲ ಇದ್ದಾರೆ ಆ ಲೋಕದಲ್ಲಿ.
ಹ್ಞೂ
ಯಾವಾಗ ಬೇಕೋ ಲಂಡನ್ಗೆ ಒಳ್ಳೆ ಇಲ್ಲಿಂದ ಕಳ್ಳಾಸಿಪಾಳ್ಯ ಥರ ಹೋಗ್ತಿರ್ತಾರೆ ಅವರು.
ಲಂಡನ್ನಲ್ಲೇ ಇರ್ತಾರೆ.
so you saying
ಇವತ್ತು ಬೆಂಗಳೂರಲ್ಲಿ ಇರ್ತಾರೆ, ನಾಳೆ ಲಂಡನ್ನಲ್ಲಿ ಇರ್ತಾರೆ. ಹಂಗೆ
ಹ್ಞೂ ಹ್ಞೂ
ಒಂದು ಮುಟ್ಲಿಲ್ಲ ಗುರು ಇದು.
ಶರ್ಮಿಳಾ ಮಾಂಡ್ರೆ
ಅಲ್ಲ, ಅದಕ್ಕೆ ಅವ್ರಿಗೆ ಲವ್ಲಿ ಲಂಡನ್ ಮೋಡಿಗೆ ಮನಸ್ಸು
lovely London ಮೋಡಿಗೆ
actually
first film ಅಲ್ಲ ಅದು?
ಹ್ಞೂ
ಶರ್ಮಿಳಾ ಎಲ್ಲ ಒಳ್ಳೊಳ್ಳೆ ಸಾಂಗ್ಸೇ ಬಂದಿರೋದು.
ಹೌದು.
ಕಣ್ಣ ಸಲಿ, ಆಮೇಲೆ ಗಾಳಿಪಟನೂ ಚೆನ್ನಾಗಿತ್ತು.
ಕನ್ನ ಸಲಿಗೆ ನೀನು
ನಾನು
ಬರೇ ಮಾತು.
ಯಾವ ಇದು ಇವ್ರದ್ದು ಘಮ ಘಮ ತಗೊಂಡಿದ್ದೀರಾ ಅಂತ ಇದೆ ಏನೋ.
ಯಾವಾಗ
ಸರ್ ದಿಗಂತ್ ಸರ್, ನೀವು ಇಮ್ಯಾಜಿನೇಷನ್ ಘಮ ಘಮ.
ಘಮ ಘಮ ಇಮ್ಯಾಜಿನೇಷನ್ ಅಂದ್ರೆ ಏನು?
ಅವ್ರ ಮನೆಗೆ ಮಾತ್ರ ಹೋಗಲ್ಲ, ಅದಂತೂ ಗ್ಯಾರಂಟಿ.
ನಾನು ಒಳ್ಳೆ ಬೈಕಲ್ಲಿ ನಾನು ಎಲ್ಲೋ ಒಂದ್ ಕಡೆ ಈ ಸ್ವಿಟ್ಜರ್ಲ್ಯಾಂಡ್ ತರ ಎಲ್ಲೋ ಅದರಲ್ಲಿ ಸ್ವಿಸ್ ಆಲ್ಪ್ ಅಲ್ಲಿ ನಾನು ಬೈಕ್ ಓಡಿಸ್ತಾ ಇರ್ತೀನಿ,
ಹ್ಞೂ ಹ್ಞೂ ಮೇಡಮ್, ಲಂಡನ್ ಅಂದರೆ ನಿಮ್ಗೆ ತುಂಬ ಇಷ್ಟನಾ ಏನು?
ಆ ಥರ.
ಎಲ್ಲ ಆ ಥರ ರೇಗಿಸ್ತಾ ಇದ್ದಾರೆ ನಿಮಗೆ?
ಇಲ್ಲ, ಲಂಡನ್ ಅಂದ್ರೆ ನನಗೆ ಮನೆ ಇದೆ, ನಮ್ಮ ಒಂದು ನನ್ನ ಫ್ಯಾಮ್ಲಿ, ನಮ್ಮ ಅತ್ತೆ ಅಂಕಲ್ ಎಲ್ಲ
ಏನ್ರಿ ಕ್ವಶನ್
ಏನ್
ಇರೋದು.
ಕೇಳ್ತೀರಾ ನೀವು?
ಸೊ ನಾನು ಹೋಗ್ತಾ ಇರ್ತೀನಿ.
ಅವ್ರು ಬೆಂಗಳೂರು ವಿಸಿಟಿಗೆ ಬರೋದು, ಲಂಡನ್
ಲಂಡನ್ ಅಲ್ಲೇ ಇರೋದು,
ಇದೆಲ್ಲ ಜಾಸ್ತಿ ಸುಳ್ಳು ಮಾತಿದು, ಬಟ್ ನಾನು ಹೋಗ್ತಾ ಇರ್ತೀನಿ.
ಇರೋದು.
ಆಬ್ವಿಯಸ್ಲಿ ನಮ್ಮ ಅತ್ತೆ ಅಂಕಲ್ ಎಲ್ಲ ಇರೋದ್ರಿಂದ ನಾನು ಹೋಗ್ತಾ ಇರ್ತೀನಿ.
ಹ್ಞೂ ನಂಗೆ ಇಷ್ಟೊತ್ತು ಆಡಿದ್ವಲ್ಲ, ನಾವು ತುಂಬ ಚೆನ್ನಾಗಿ ಆಡ್ತಾ ಇದೀವಿ ಅನಿಸ್ತಾ ಇದೆ.
ಹೌದಾ?
ಹಾಂ, ಅವ್ರೊಬ್ಬರೇ
ಟೈಮ್
ಇದು
ಖಾಲಿನೇ ಆಗ್ತಾ.
ಸ್ವಲ್ಪ
ಹಾಗೆ ಆಯ್ತು.
ನಮ್ಮ ಆಕ್ಚುಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಹಿಂಗಿರ್ತೀವಿ, ಒಂದೊಂದು ಒಂದೊಂದು ಕ್ಯಾರೆಕ್ಟರ್ ತರ ಇದೀವಿ.
ಇದು ಆಕ್ಚುಲಿ ತುಂಬಾ ವರ್ಷ ಆಗಿದೆ ನಾನಿದು ಕ್ಯಾರಿ ಮಾಡಿ
ಹಿಂಗೆ
ಚೈಲ್ಡ್ಹುಡ್ಡಲ್ಲೆಲ್ಲ ಆಟ ಆಡ್ತಾ ಇದ್ರ ಇದು?
ನಾನೇನ್ ದಿನ ಆಡ್ತೀನಿ
ಆಟ ಆಡ್ತಾ ಇದ್ದೆ, ಬಟ್ ನಾನು ಅಷ್ಟು I am not good at all.
ನಾನು ಚೈಲ್ಡ್ ತರ ಆಡ್ತೀನಿ.
ಅಂದ್ರೆ ದಿಗಂತ್ ಅವರು ತುಂಬಾ ಆಡ್ತಾರೆ. ಸೊ
ಹ್ಞೂ ಹ್ಞೂ
ಗೊತ್ತಾ?
ದಿಗಂತ್ ಅವ್ರು ಎಲ್ಲ ಸ್ಪೋರ್ಟ್ಸಲ್ಲೂ ಎ ಟಾಪ್.
ಯಾ, ಅವ್ರು ಆಲ್ರೌಂಡರ್. ಈಗ ಒಂದು ಸ್ಕೂಲಲ್ಲಿ ನಮ್ಮ ಒಂದು ಆಲ್ರೌಂಡರ್ ಸ್ಪೋರ್ಟ್ಸ್ ಸ್ಟೂಡೆಂಟ್ ಇರ್ತಾರಲ್ಲ, ಅದೇ ದಿಗಂತ್ ಅವರು.
ಹ್ಞೂ ಹ್ಞೂ ಎಲ್ಲ ಆಟ ಆಡ್ತಾರೆ ಸರ್.
ಓದೋದ್ರಲ್ಲಿ
ಓದೋದ್ರಲ್ಲಿ ನಾನು.
ಓದೋದ್ರಲ್ಲೂ ಓಕೆ ಓಕೆ ನಾನು.
ಸರ್ ಎಲ್ಲ ಆಟ ಆಡ್ತಾರೆ.
ಹೌದೌದೌದು, ಅವ್ರು ಆಟ ಆಡಿನೇ ಇಷ್ಟು ದೂರ ಬಂದಿರೋದು ಅವರು.
ಇದು ನಮ್ಮ ಘಮ ಘಮ powder ಅಲ್ಲ, ಬೇಕಾದ್ರೆ ಸ್ವಲ್ಪ ನೀವು ಟ್ರೈ ಮಾಡ್ಬೋದು.
ಸೂಪರ್. ಏನು ಏನು ಎಲ್ಲಿ
ಅದ್ರ ಮೇಲೆ ಬೇಡ, ಅದ್ರ ಮೇಲೆ ಬೇಡ, ಇದ್ರ ಮೇಲೆ ಬೇಡ, ಇದ್ರ ಮೇಲೆ ಬೇಡ.
ನೀವು ಇಲ್ಲ, ನೀವು ಟ್ರೈ ಮಾಡ್ಬೋದು.
Not put this. ಹಾಂ, ಟಾಲ್ಕಮ್ powder.
ಅಲ್ಲ, ಏನೂ ಆಗಲ್ಲ ತಾನೆ?
ಇಲ್ಲ, ಏನೂ ಆಗಲ್ಲ.
ಏ, ಟ್ಯಾಲ್ಕಮ್ powder ಅಫೆಕ್ಟ್ this ಅಲ್ಲ, ಇಲ್ವಾ?
ಇಲ್ಲ.
ಚೆನ್ನಾಗಿದೆ.
ಅದೇ ಸಾಲ್ಟ್ ಬೇ ಅಂತ ಗೊತ್ತಾ, ಹಂಗೆ ಉದುರಿಸ್ಬಿಡೋಣ.
ಹ್ಞೂ
ಒಂದು ನಿಮಿಷ.
ಹ್ಞೂ, Powder.
ಹೌದಾ?
Powder interview. So real powder ಸಿಕ್ತು ನಮ್ಗೀಗ.
ಹಾಂ, ನಮ್ದು ಇದು ಘಮ ಘಮ ಪೌಡ್ರು, ಇದು ಆರ್ಡಿನರಿ powder ಅಲ್ಲ, ಇದು
ಘಮ ಘಮ ಘಮ. ಹ್ಞೂ ಹ್ಞೂ ಹ್ಞೂ
ಇದು ಆ powder.
ಆ ಪೌಡ್ರು.
ಆ ಪೌಡರು
ಹಾಂ,
ಏನೋ ಆವಾಗಿಂದ ಆ powder ಆ powder ಅಂತಾರೆ, ನೋಡೋಣ.
ಅದು ಏನು ಅಂತ 23ನೇ ಆಗಸ್ಟ್ ನೀವು ಕಾದ್ ನೋಡ್ಬೇಕು.
ಹೌದು, ಇವಾಗಲೇ ಬಿಟ್ಕೊಟ್ಬಿಟ್ರೆ ಅದು ಮಜಾ ಇಲ್ಲ.
ಅದು ಏನ್ ಪೌಡ್ರು, ಯಾವ ತರ ಪೌಡ್ರು. ಮಜಾ ಇರಲ್ಲ, ಮಜಾ ಇರಲ್ಲ.
ಅದು ಥಿಯೇಟ್ರಲ್ಲಿ ನೋಡಿದ್ರೇನೆ ಮಜಾ ಬರೋದು.
ಹೌದು.
ಸರ್, ಯೂಶಲಿ ಕಾಮಿಡಿ ಮಾಡೋದು ತುಂಬ ಕಷ್ಟ ಅಂತ ಅಂತಾರಲ್ಲ,
ನಮಗೆಲ್ಲ ಈಸಿ, ಬೇರೆ ಗೊತ್ತಿಲ್ಲ ನಮಗೆ.
ಸೀರಿಯಸ್ ಕಷ್ಟ ನಮಗೆ.
ಹ್ಮ್ ಹ್ಮ್ ನಿಮ್ ಕಷ್ಟ ಆಯ್ತಾ ಅಥವಾ ಹಿಂಗೆ?
ಹಾಂ
ಅಂದ್ರೆ ಇಡೀ ಸಿನಿಮಾನೇ ಕಾಮಿಡಿ ಮೇಲೆ ನಿಂತಿದೆ, ಪ್ರತಿ ಕ್ಯಾರೆಕ್ಟರ್ ಕಾಮಿಡಿ.
ಇಲ್ಲ ಇಲ್ಲ, ನಮ್ಗೆ ಒಂದಂದ್ರೆ ಒಳ್ಳೆ ಡೈರೆಕ್ಟರ್ ಇದ್ರು
ಹ್ಮ್
ಹಾಂ
ಜನಾರ್ದನ್ ಚಿಕ್ಕಣ್ಣ, ಒಂದು ಒಳ್ಳೆ ಫ್ಯಾಂಟಾಸ್ಟಿಕ್. ಅಂದ್ರೆ ನೀವು ಗುಲ್ಟು ಅದು ಬೇರೆ ತರನೇ ಸಿನಿಮಾ.
ಕ್ಲಾರಿಟಿ ರೀ ಅವ್ರದ್ದು.
ಹಾ, ಅಂದ್ರೆ ಎಲ್ಲ ಈಗ ಅವ್ರು ಫಸ್ಟ್ ಟೈಮು ಒಂದು ಕಾಮಿಡಿ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಸೊ ಅವಾಗ ನಮಗೂ ಎಲ್ಲೋ ಒಂದ್ ಕಡೆ ಈಗ ಇವ್ರು ಮಾಡ್ಬೋದು, ಯಾಕೆಂದ್ರೆ ಹಿಂದೆ ಕಾಮಿಡಿ ಸಿನಿಮಾ ಮಾಡಿದ್ರೆ ನಮ್ಗೆ ಗೊತ್ತಾಗಿರೋದು, ಜಡ್ಜ್ಮೆಂಟ್ ಸಿಕ್ಕಿರೋದು.
ಹ್ಮ್
ಹಾಂ ಕರೆಕ್ಟು.
ಬಟ್ ಜನಾರ್ದನ್ ಚಿಕ್ಕಣ್ಣ ಅವ್ರು ಯಾವಾಗ ಒಂದು ಫಸ್ಟ್ ಸೀನು ಫಸ್ಟ್ ಡೇ ನಾವು ಶೂಟ್ ಮಾಡೋಕ್ಕೆ ಹೋದಾಗ ಅಲ್ಲಿಂದಾನು ಕೊನೆ ತನಕನೂ ಅವ್ರಿಗೊಂದು ಕ್ಲಾರಿಟಿ ಇತ್ತು, ಅವ್ರಿಗೆ ಏನ್ ಬೇಕೋ ಅದನ್ನ ಗೊತ್ತಿತ್ತು ಅವರಿಗೆ.
ಹ್ಮ್ ಹ್ಮ್
ಆಮೇಲೆ ಆ ಮನುಷ್ಯಂಗೆ ಎಡಿಟಿಂಗ್ ಸೆನ್ಸ್ ಇದೆ, ಸೊ ಎಕ್ಸ್ಟ್ರಾ ಶಾರ್ಟ್ಸ್ ಎಲ್ಲ ತಗೋತಾ ಇರ್ಲಿಲ್ಲ.
ಅವ್ರ ತಲೆಯಲ್ಲೇ ಕೂರ್ಸ್ಕೊಂಡ್ಬಿಟ್ಟಿದ್ರು ಏನು ಮಾಡಬೇಕು ಅಂತ.
ಹಾ ಹಾ, ಹೌದು ಹೌದು.
ಸೊ ಅದರಿಂದ ನಮಗೂ ಏನೋ ಕಷ್ಟ ಆಗಲಿಲ್ಲ, ಆರಾಮಾಗಿ ಆ್ಯಕ್ಟ್ ಮಾಡಿದ್ವಿ ನಾವೆಲ್ಲ.
ಸೊ ಹಾಗಾಗಿ ಡೈರೆಕ್ಟರ್ ಒಬ್ಬ captain of the ship correct ಆಗಿದ್ರೆ ಬೇರೆಯವ್ರದ್ದು ಎಲ್ಲರದ್ದು ಕೆಲಸ ಈಸಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ಜೊತೆಗೆ
ಅಂದ್ರೆ ಸೆಟ್ಟಲ್ಲಿ ತುಂಬಾ ಫ್ರೀ ಆಗಿತ್ತು. ಅಂದ್ರೆ ನಾವು ಈ ತರ ಇರಬೇಕು, ಟೆನ್ಷನ್ ಇದೆ, ಸ್ಟ್ರೆಸ್ ಇದೆ, ಡೈಲಾಗ್ ಮೇಲೆ ಇದು ಅದು, it was very free flowing.
ಟೆನ್ಷನ್ ಇರಲಿಲ್ಲ,
ಅಂದ್ರೆ I think everybody was very relaxed ಸೆಟ್ಟಲ್ಲಿ.
ಹ್ಮ್ ಹ್ಮ್
ನಾವು ಸಖತ್ ರಿಲ್ಯಾಕ್ಸ್ಡ್ ಆಗಿದ್ವಿ.
ರಿಲ್ಯಾಕ್ಸ್, ಹೌದು ಹೌದು.
ಅದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ಬೋದಾಯ್ತು ಪರ್ಫಾರ್ಮೆನ್ಸ್ ಮೇಲೆ.
ಹ್ಮ್ ಹ್ಮ್
ಯಾಕಂದ್ರೆ ಟೆಕ್ನಿಕಲ್ ಟೀಮ್ ಅವ್ರು ಮಾಡ್ತಿದ್ರು, ಅದ್ವೈತ ಗುರುಮೂರ್ತಿ, ಶಾಂತಿ ಸಾಗರ್ ಆಗಿರ್ಲಿ,
ಶಾಂತಿ ಸಾಗರ್ ಹೋಟ್ಲ್ ಹೆಸರು ಹೇಳ್ಬಿಟ್ರಿ.
ಏ ನಮ್ಮ DOP ಅವರು, ನಮ್ಮ ಹೊಂದಿಸಿ ಬರೀರಿ ಅವರೇ ಮಾಡಿದ್ದು.
ಹೌದಾ? ಹ್ಮ್ ಓಕೆ
ಆಮೇಲೆ ಅವರು ಗುಲ್ಟೂರಲ್ಲಿ ಕೆಲಸ ಮಾಡಿದ್ರು ಅವರು.
ಓಕೆ ಓಕೆ.
ಏ ಅವ್ರ ಹೆಸರು ಶಾಂತಿ ಸಾಗರ್ ರೀ ನಿಜವಾಗ್ಲು.
ನಾನು ಬರೀ ಸಾಗರ್ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಶಾಂತಿ ಸಾಗರ್ ಅವ್ರ ಹೆಸರು.
ಹೌದಾ?
ಹಾಂ
ನಂಗೆ ಇದೇನು ಹೋಟ್ಲ್ ಹೆಸರು ಹೇಳ್ತಾ ಇದ್ದಾರೆ
ಇಲ್ಲ ಇಲ್ಲ, ಅವ್ರ ಹೆಸರೇ ಶಾಂತಿ ಸಾಗರ್.
ಅಲ್ಲ, ಹಿಂಗೆ ಹೆಸರು ಇಟ್ಕೊಂಡ್ಬಿಟ್ರೆ ಕನ್ಫ್ಯೂಸ್ ಆಗಲ್ವಾ? ಶಾಂತಿ ಸಾಗರ್, ರಾಮೇಶ್ವರಮು, CTR, ವಿದ್ಯಾರ್ಥಿ ಭವನ ಅಂತ.
ಇಲ್ಲ, ಈ ಘಮ ಘಮ powder ನಿಮ್ ಕೈಯಲ್ಲಿ ಆಗಿ ಶಾಂತಿ ಸಾಗರ್ ಎಲ್ಲ ಹೇಳ್ತಿದ್ದೆ.
ಹೋಗಲ್ಲ.
ಓ ಅಲ್ಲ, ಅಯ್ಯೋ ಅದಂತೂ ನಂಗೇನೋ ಟಚ್ ಹೋಗ್ಬಿಟ್ಟಿದೆ. ಅದು ಲಾಸ್ಟ್ ಒಲಿಂಪಿಕ್ಸ್ ಹೋದಾಗ
ಡಬಲ್ ಗೋಲ್ಡ್ ಅಲ್ಲ ಅದ್ರಲ್ಲಿ.
ಅದ್ರಲ್ಲಿ ಅದು ಗೋಲ್ಡ್ ಅಂತ ಎಕ್ಸ್ಟ್ರಾ 2-3 ಮೆಡಲ್ ಮಾಡಿ ಇಟ್ಟಿದ್ರು.
ಮೊನ್ನೆ ಫೇಸ್ಬುಕ್ಕಲ್ಲಿ ಯಾರೋ ಬರ್ದಿದ್ರು ಸರ್, ಈಗ ಇಂಡಿಯಾ ಗೋಲ್ಡ್ ಬರ್ತಾ ಇಲ್ವಲ್ಲ, ಯಾರು ಸರಿ ಯಾರಿಗೆ ಟ್ರೈನ್ ಮಾಡಬೇಕು ಅಂತಂದ್ರೆ ಈ ಮೆಟ್ರೋ ಇಳಿದು ಓಡ್ ಹೋಗ್ತಾ ಇರ್ತಾರಲ್ಲ ಅವ್ರಿಗೆ ಟ್ರೈನ್ ಮಾಡಬೇಕು, ಅವಾಗ ಬರುತ್ತೆ ಅಂತ ಓಡ್ ಹೋಗ್ತಾ ಇರ್ತಾರೆ ಮೆಟ್ರೋ ಇಳಿದು.
ಅವರು ಮತ್ತೆ ಸಾಲ ಇಸ್ಕೊಂಡಿರೋರು ಹೆಂಗ್ ಓಡ್ತಾರಂದ್ರೆ
ಮೇಡಮ್, ಇಲ್ಲೇನು ನಗಿಸ್ತೀರಾ ಅಥವಾ ಏನ್ ಮಾಡ್ತೀರಾ? ಫೈಟ್ ಮಾಡಿದ್ದೀರಂತೆ?
ವಾ ಯಾಕಾಮೊಖ ಹೊಡೆದಿಯಾರ ನನ್ನ ಹೇಳಿ ಇವಾಗ.
ಹ್ಮ್
ಸೊ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ನಂದು ಪಾತ್ರ ಒಂಥರ ಬೇರೆ ಅವತಾರಿಂದ ನೋಡ್ಬೋದು ಅಂತ ಹೇಳ್ಬೋದು.
ಹ್ಮ್ ಹ್ಮ್
Because I think ಇಲ್ಲಿವರೆಗೂ ನಾನು ಯಾವ ಸಿನಿಮಾದಲ್ಲೂ ಓ ಹೋ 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 ಫೈನಲಿ ಬಂದು
ಫೈನಲಿ ಒಂದು ಹೊಡೆದ ಅದೇ ಸ್ಟ್ರೈಕರ್.
ಸ್ಟ್ರೈಕರನ್ನೇ ಹೊಡೆದ್ರು
ಅರ್ಧ ಗಂಟೆ ಆದ್ಮೇಲೆ ಇದು ಬಂದು, ಬಟ್ ಆಲ್ರೆಡಿ.
ಬಟ್ ಶರ್ಮಿಳಾ ನಮ್ಗೆಲ್ಲ ಅಂತೂ ರುಬ್ಬ ಹಾಕಿ ಅಯ್ಯೋ.
ಮೇಡಮ್. ಫಸ್ಟ್ ಪಾನ್ ಹೋಯ್ತು ನಮ್ದು, ಖುಷಿ ಪಡಿ.
Okay okay okay.
ಓ, ನಿಮ್ ಟೀಮಿಂದ ಫಸ್ಟ್ ಪಾನಾ?
ಹಾ ಹೇಳಿ ಹೇಳಿ ಸರ್, ಹೇಳ್ತಾ ಇದ್ದೀನಿ.
ಓಕೆ ಓಕೆ. ಸೊ ಶರ್ಮಿಳಾ ಅವರಂತೂ ರುಬ್ಬಾಕ್ಬಿಟ್ರು.
ಹ್ಮ್ ಹ್ಮ್
ಅಯ್ಯೋ, ಚೇರ್ ಮೇಲೆ ಬಿಸಾಕದೇನೋ, ಗ್ಲಾಸ್ ಹೊಡಿಯೋದೇನೋ,
ಏನ್ ಟಿವಿ ಮುರಿದಾಕೋದು, ತಲೆ ಮೇಲೆ ಏನೇನು ಹೊಡೆದಾಕಿದಾರೆ ಅಂದ್ರೆ ನಮ್ಗೆ 2 ದಿವಸ ಹಿಂಗೆ ಆಗ್ಬಿಟ್ಟಿದ್ವಿ.
ಅಯ್ಯೋ.
ಮೇಡಮ್, ಇಷ್ಟೆಲ್ಲ ಹೇಳ್ತಾ ಇದಾರೆ, ಒಂದು ಸ್ಯಾಂಪಲ್ ಬೇಕಲ್ಲ.
ಆಕ್ಚುಲಿ
ಅಯ್ಯಯ್ಯೋ, ನಿಮ್ಗೆ ನೀವು ನಿಮ್ಮ ಟ್ರೈ ಮಾಡೋದ?
ಸಾಪಲ
ಬೋರ್ಡ್ ತೆಗೆದು ಹಂಗೆ ರಪ್ಪರ್ ನೀವು, ಆಮೇಲೆ ಇಲ್ಲಿ ಮಧ್ಯದಲ್ಲಿ.
ಅವ್ರು ಇಲ್ಲಿ ಹೊಡೀರಿ ಅಂದ್ರೆ ಇಲ್ಲಿ ಹೊಡಿತಾರೆ,
ಇಲ್ಲಿ ನೋಡಿದಿ ಅಂದ್ರೆ
ಇಲ್ಲಿ ಹೊಡೀರಿ ಅಂದ್ರೆ ಇಲ್ಲಿ ಹೊಡಿತಾರೆ.
ಬಟ್ ಆದ್ರೆ ಅವ್ರ ಕಾಸ್ಟ್ಯೂಮ್ ಸಖತ್ತಾಗಿದೆ.
ಹ್ಮ್ ಹ್ಮ್
ಎಲ್ಲ ಫೈಟು ಇವರೇ ಮಾಡೋದು, ಅದು ಬೇರೆ.
ಹ್ಮ್
ಅಂದ್ರೆ ಸಿನಿಮಾದಲ್ಲಿ ನಾಲ್ಕು ಫೈಟ್ ಸೀಕ್ವೆನ್ಸಸ್ ಇದೆ.
ಹ್ಮ್
I think ಪ್ರತಿಯೊಂದು ಆಲ್ ಮೈನ್ ಓನ್ಲಿ.
ಎಲ್ಲ ನಿಮ್ದೇ.
ನಾಲ್ಕು ಫೈಟು ನಿಮಗೇನೆ.
ಹಾ,
ಅಬ್ಬಾ.
ಸೊ ಬರೀ ಹೀರೋ ಯಾಕೆ ಫೈಟ್ ಮಾಡಬೇಕು,
ಅವ್ರೊಂಥರ
ಹ್ಮ್
ಹೀರೋಯಿನ್ ಯಾಕೆ ಫೈಟ್ ಮಾಡೋಕ್ಕಾಗಿಲ್ಲ ಅಂತ I think
women empowerment ಇಲ್ಲಿ ಕರೆಕ್ಟ್ ಆಗಿ ನಾವು ತೋರಿಸಿದ್ವಿ.
ವಿಮೆನ್ ಎಂಪವರ್ಮೆಂಟು, ಅದು ಎಂಪವರ್ಮೆಂಟ್, ಆ ಥರ ಎಂಪವರ್ಮೆಂಟ್.
Janardhan sir ಹೇಳಿದ್ರು.
ಅಪ್ಪಪ್ಪ ಅಪ್ಪ
I think ನನ್ನ
ಓವರ್ ಎಂಪವರ್ಮೆಂಟ್ ಅದು.
ಓವರ್.
ಡೈರೆಕ್ಟರ್ DOP ಜೊತೆ ಅವರು ನನಗೆ ಆ್ಯಕ್ಚುಲಿ ಫುಲ್ 100% ಕಾನ್ಫಿಡೆನ್ಸ್ ಇತ್ತು, ಯಾಕಂದರೆ ಅವರು ತುಂಬ ಚೆನ್ನಾಗಿ ಶೂಟ್ ಮಾಡಿದ್ರು actually sequences.
hmm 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 hmm
So I kind of like.
Nice.
ಆಮೇಲೆ ನಮ್ಮ ಇವರು ನಮ್ಮ ಫೈಟ್ ಮಾಸ್ಟ್ರು ಸಖತ್ತಾಗಿದ್ರು.
ಹೌದು,
Ready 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 ready, ಕ್ಯಾಮ್ರಾನೇ ಇರಲ್ಲ ಇನ್ನ
Ready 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 ready.
ಹ್ಮ್ ಹ್ಮ್ ಹ್ಮ್
ಆ ಥರ. ಬಟ್ ತುಂಬ ಕಷ್ಟಪಟ್ಟಿದ್ದಾರೆ ಪಾಪ. You can see the effort, ನಿಮ್ಮ ಸ್ಕ್ರೀನಲ್ಲಿ ಗೊತ್ತಾಗತ್ತೆ.
ಈಗ 20 ನೀವು ನೋಡ್ಬೋದು.
Yes yes yes.
ನನ್ನ ಸಿನಿಮಾದಲ್ಲಿ ನನ್ನ ಹೆಸರು, shall I reveal it?
Yeah, it's already there, it's
Yeah, Mallika.
Makeup Mallika ಅಂತ.
ಅಬ್ಬಾ.
ಅವ್ರದ್ದೇ ಗಾಡಿ ಬೇರೆ, ಸ್ಪೆಷಲ್ ಗಾಡಿ.
ಸೊ ಮೇಕಪ್ ಮಲ್ಲಿಕಾ.
ಹ್ಮ್ ಹ್ಮ್
ಹೌದು,
ಆ ಟ್ರೈಲರಲ್ಲಿ ಎಂಟ್ರಿ ಆಗ್ತಿರಲ್ಲ, ಎಂಟ್ರಿ ರಪ್ ಅಂತ ಏನೋ ಜಂಪ್ ಮಾಡ್ತಿರಲ್ಲ,
ಅದು ಬರೀ ಒಂದೇ ಶಾಟ್ ಹಾಕಿರೋದು, ಯಾಕಂದ್ರೆ ರಿವೀಲ್ ಹೌದು, ಅದು ರಿವೀಲ್ ಮಾಡಲ್ಲ ತುಂಬ, ಅದು ಬರೀ ಒಂದೇ ಶಾಟ್ ಹಾಕಿರೋದು ನಂದು ಲುಕ್ಕಲ್ಲಿ.
ಹೌದು ಹೌದು ಹೌದು,
ಬಟ್ ಅದು ಸಿನಿಮಾದಲ್ಲಿ ಎಲ್ಲರಿಗೆ ಒಂಥರ ರಿವೀಲ್ ಆಗಲಿ ಅಂತ.
ಒಂಥರ ಹಾಲಿವುಡ್ ಸೂಪರ್ ಹೀರೋಸ್ ಬರ್ತಾರಲ್ಲ ಆ ಥರ
ಹಾಂ
ಆ ಥರ ಖಂಡಿತ.
ರಪ್ ಅಂತ.
ಹಾಂ, ಹಂಗೆ ಅವೆಂಜರ್ಸು.
ಓ ಹಾ, ಅವೆಂಜರ್ಸ್ ಅಲ್ಲಿ ಬಂದಂಗೆ.
ಆಮೇಲೆ ಸಿ ಧನ್ಯಾದು ಫಸ್ಟ್ ಟೈಮು ಕಾಮಿಡಿ ಅವರೇ ಹೇಳಿದ್ರು ಫಸ್ಟ್ ಟೈಮ್ ಹಂಗೆ ಅನ್ಸಲ್ಲ ಅವರು.
ಹ್ಮ್ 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 ಹ್ಮ್
ದಿಗಂತ್ ಎನಿವೆ ಮಾಸ್ಟರ್ ಅದರಲ್ಲಿ.
ಹ್ಮ್ ಹ್ಮ್
ಏನ್ ಮಾಸ್ಟ್ರೇ
ಫಸ್ಟ್ ಸ್ಟಾರ್ಟಿಂಗಿಂದನೂ ಇಲ್ಲಿ ತನಕ ಬರೀ you are not new to comedy ಅಮ್ಮ.
ಇದು ಹಿಂಗೆ ಮೂವಿಲೂ ಅಷ್ಟೇ, ಇಲ್ಲಿ ನೋಡಿರಿ ಅಂದ್ರೆ ಅಲ್ಲಿ ನೋಡಿ. ಯಾವ್ದು ನೆಕ್ಸ್ಟ್ ಶಾಟ್ ನಿಂದ ನಂದ ಅಂತ ನಾವಿಬ್ರು, ನಾನು ಅನಿ, ನಿಂದ ನೀನ ಈಗ ಒದೆ ತಿನ್ನೋದು.
ನಾನು ಮಾಸ್ಟರ್ ಇದು ಯಾರ್ದು ನೆಕ್ಸ್ಟ್ ಮಾಸ್ಟರ್ ನಿಮ್ಮದೇ.
ಅಯ್ಯೋ
ಅವಾಗಲೇ ಮೈಂಡಲ್ಲಿ ಪ್ರಿಪೇರ್ ಆಗಿ
ಈಗೆಲ್ಲ ಓದಿದ್ದಾರಮ್ಮ.
ಅಯ್ಯಪ್ಪ. ಆಮೇಲೆ ಧನ್ಯಾಗ ಅದು ಆ ಥರ ಏಟ್ ಬೀಳಲ್ಲ, ಅವಳೇನೋ ಮಾಡ್ತಿರ್ತಾಳೆ, ಅವಳಿಂದ ನನಗೆ ಏಟ್ ಬೀಳ್ತಿರತ್ತೆ ಇವರಿಂದ.
ಹ್ಮ್
ಸೊ ಆ ಥರ ಎಲ್ಲ ಮಜಾ ಇದೆ.
It's fun. So ಈ ಇಡೀ cinema it's
ಅಂದ್ರೆ
C ಯಾಕೆ
brainless comedy. First of all ನಾವು ಏನಿದೆ ಏನು ಸೀರಿಯಸ್ ಆಗಿ ಏನು ತೋರ್ಸಕ್ ಹೋಗಿಲ್ಲ.
ಹ್ಮ್ ಹ್ಮ್
ಸೊ ಎಂಟರ್ಟೈನಿಂಗ್ ಆಗಿರುತ್ತೆ, ಈ ಥರ ಫನ್ ಇರುತ್ತೆ, ಮಜಾ ಇರುತ್ತೆ ಆ್ಯಂಡ್ ಲಾಫ್ಟರ್.
ಹ್ಮ್ ಹ್ಮ್
ಆಮೇಲೆ
ಇಲ್ಲ, ಫೈಟ್ ಮಾಸ್ಟರ್ ಏನು ಹೇಳಿದ್ರಂದ್ರೆ, ಯಾಕೆ ಸುಮ್ಮನೆ ಈಗ ಡೂಪು ಮತ್ತೆ ಇದೆಲ್ಲ, ಈಗ ಸುಮ್ಮನೆ ಈಗ ಫೈಟ್ ಸೀಕ್ವೆನ್ಸ್ ಮಾಡುವಾಗ ಸುಮ್ಮನೆ ಫೇಕ್ ಆಗಿ ಮಾಡ್ತಾರಲ್ವಾ, ಅಂದ್ರೆ ಆಕ್ಚುಲಿ ಹೊಡಿಯೋಲ್ಲ, ಸುಮ್ಮನೆ ಹಂಗೆ ಫೇಕ್ ಆಗಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ನಾನು ಯಾಕೆ ಲೈವ್ ಅಲ್ಲಿ ಮಾಡೋಕ್ಕಾಗಲ್ಲ ಅಂತ, ಅದಕ್ಕೆ ನಾನು ಸರಿ ಸರಿ ಬಾರ್ಸೋಣ ಅಂತ.
ಯಾಕೆ ನಾನು ರಿಯಲ್ ಆಗಿ ಮಾಡಬಾರ್ದು?
ಅಂದ್ರೆ
ಏ ನಮ್ಮ ಮೇಲೆ ಎಷ್ಟು ಕೋಪ ಇತ್ತೋ ಎಲ್ಲ ತೆಗೆದು ಹಂಗೆ ಹಾಕ್.
ರೋಲಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಇರಬೇಕು ಅಂತ.
ಇಲ್ಲ, ಏನು ಕೋಪ ಆಯ್ತಾ ಎಲ್ಲ ಸೈಡ್ ತೀರಿಸ್ಕೊಂಡಿದ್ದೀರ
ಸೊ ಅದಕ್ಕೆ ಎಲ್ಲ ಫುಲ್ ಫ್ರಸ್ಟ್ರೇಷನ್.
ಸರ್. ನನಗೆ ಇಂಟರ್ವ್ಯೂ ಮಾಡ್ಬೇಕಾರೆ ಒಂದು ಅನಿಸ್ತು ನಿಮ್ಮ ಬಗ್ಗೆ, ಏನು ಅಂತಂದ್ರೆ, ಈಗ ನೀವು ಡೈಲಾಗ್ ಕೊಟ್ಟಿರ್ತಾರಲ್ಲ, ನೀವು ಆ್ಯಡ್ ಮಾಡ್ಕೊಂಡು ಎಕ್ಸ್ಟ್ರಾ ಡೈಲಾಗ್ ಹೊಡಿತಾ ಇದ್ರೆ ಹೆಂಗೆ
ಹಾಂ ಹಾಂ ಬರೀ ಅದೇ ಮಾಡೋದು, ಸ್ಕ್ರಿಪ್ಟ್ ಇರೋದು ನಮ್ಗೆ ಸ್ಕ್ರಿಪ್ಟೇ ವೇಸ್ಟು ಅಂದ್ಬಿಡ್ತೀವಿ.
ಗೊತ್ತಾಯ್ತು.
ಇಲ್ಲ, ನಾವಿಬ್ರು ಕಾಂಬಿನೇಷನ್ ಇರೋದು, ನಾನು ಮತ್ತೆ ದಿಗಂತು ಮತ್ತೆ ಧನ್ಯ.
ಹ್ಮ್ ಹ್ಮ್
ಜಾಸ್ತಿ ಸೀನು ನಂದು ಅನಿದಿರುತ್ತೆ,
ಹಾಂ
ಹ್ಮ್ ಹ್ಮ್ ಹ್ಮ್
ಧನ್ಯದು. ಸೊ ಅವಾಗ ಇಂಪ್ರೂವೈಸ್ ಎಲ್ಲ ಮಾಡ್ಕೊಂಡು ಮಾಡಿದ್ವಿ. ಆಮೇಲೆ ರಂಗಾಯಣ ರಘು ಅವರೆಲ್ಲ ಇದ್ದಾಗ ಅವ್ರದ್ದು ಇನ್ಪುಟ್ಸ್ ಇದ್ದೇ ಇರುತ್ತೆ, ಅವರು ಲೆಜೆಂಡ್ ಅವರು.
ಹ್ಮ್ ಹ್ಮ್
ಸೊ ಅವಾಗ ನಾವು ಅವ್ರದ್ದು ಇದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಅವರು ಹೆಂಗ್ ಎಷ್ಟೇ ಡಬ್ಬ ಆ್ಯಕ್ಟರ್ ಇದ್ರೇನು ರಂಗಾಯಣ ರಘು ಸರ್ ಮುಂದೆ ಆ್ಯಕ್ಟ್ ಮಾಡಲೇಬೇಕು, ಯಾಕಂದರೆ ಅವ್ರು ಹಂಗೆ ಮಾಡಿಸ್ಬಿಡ್ತಾರೆ.
Okay okay.
So ಅವ್ರ ಒಂಥರ ಆ ಥರ ಹಿಂಗೆ ಮಾಡೋ ಹಂಗೆ ಮಾಡ್ಬೋಣ ಹಂಗೆ ಮಾಡ್ಬೋಣ ಅಂದ್ಬಿಟ್ಟು ಅವರೇ ಕಂಪೋಸ್ ಮಾಡಿ ಆ್ಯಕ್ಚುಲಿ ಆ ಸೀನ್ನ ಎಲಿವೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಿ ಕಾಣಿಸುತ್ತೆ, ನಾನು ಹೇಳ್ತಾ ಏನಲ್ಲ.
ಹ್ಮ್
ಆ್ಯಂಡ್ ಅವರೊಬ್ಬರೇ ಅಲ್ಲ, ಅಲ್ಲಿ ಹುಲಿ ಕಾರ್ತಿಕ್ ಬರೀ ಇದು ಬರೀ ಸ್ಟಾರ್ಟಿಂಗಿಂದ ಎಂಡ್ ತನಕ ಬರೀ ಕಾಮಿಡಿನೇ.
ಓಕೆ ಮೇಡಮ್, ಇಲ್ಲಿ ನಿಮ್ಮ ಸಾಹಸ ಮಾತ್ರ ಇರುತ್ತಾ, ಸೌಂದರ್ಯನೂ ಇರುತ್ತಾ? ಯಾಕೆಂದ್ರೆ ನಿಮ್ಮ ಸಾಂಗ್ಸು ಅದು ಇದು ಹೆವಿ ಫ್ಯಾನ್ಸ್ ಇದ್ದಾರೆ ನೋಡಿ,
ಸೌಂದರ್ಯ
ಅಯ್ಯೋ, ಸೌಂದರ್ಯನೂ ಇದೆ
ಮೆಂಟ್ಲಾಗ್ಬಿಟ್ಟಿದ್ದಾರೆ ಎಷ್ಟೋ.
ಸೌಂದರ್ಯ ಸಾಬೂನ್.
ಎರಡು, I mean ನೀವೇ ಹೇಳ್ಬೇಕಾಗುತ್ತೆ ಅದ್ರ ಬಗ್ಗೆ.
ಏ ಅವು ಇವ್ರನ್ನ ಹೆಂಗಾದ್ರೂ ಕೆಟ್ಟದಾಗ ತೋರ್ಸಕ್ಕಾಗತ್ತಾ?
ಖಂಡಿತ.
ಅದು ಯಾವ ಆ್ಯಂಗಲ್ ಇಟ್ರೇನು ಎಲ್ಲ ಆ್ಯಂಗಲಲ್ಲೂ ಅವ್ರು ಸಖತ್ತಾಗೆ ಕಾಣಿಸ್ತಾರೆ. ಬಾಂಬ್ ಬಾಂಬ್ ಅಂತೀವಲ್ಲ,
ನಾವು ಇಲ್ಲ, ಅನಿರುದ್ಧ್ ಇಸ್ ತುಂಬ ಪ್ರೇಸ್ ಮಾಡ್ತಾ ಇದ್ದಾರೆ ಇವತ್ತು,
ಹಾ,
ಹ್ಮ್
ಏನೋ ತುಂಬ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ because ಏನೋ he doesn't want me to fight, I think.
ಏ
Fight ಜೊತೆಗೆ ಸಾಂಗ್ಸು ಈಗ ಒಳ್ಳೊಳ್ಳೆ ಸಾಂಗ್ ಇದೆಯಲ್ಲ ನಿಮಗೆ
ಇವ್ರ ಜೊತೆ ಫೈಟ್ ಮಾಡಕ್
ಇಲ್ಲ, ಎರಡು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ.
ಎರಡು ಸಾಂಗು
ಈ ಸಿನಿಮಾದಲ್ಲಿ ನಿಮಗೆ?
ಆ್ಯಂಡ್ ಇಲ್ಲ, ಆ ಥರ ಏನಿಲ್ಲ.
ಅದೇ ಅದೆಲ್ಲರ ಕಾಸ್ಟ್ ಸೇರಿ.
ಇದು ಒಂದು ಕಾಮಿಡಿ ಸಿನಿಮಾ ಇರೋದ್ರಿಂದ ಎರಡೇ ಸಾಂಗ್ ಇರೋದು ಆ್ಯಂಡ್ ಸಿಚುವೇಶನಲ್ ಸಾಂಗ್ಸ್ ಎರಡೂ ಕೂಡ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಸಿನಿಮಾ ತಕ್ಕಂತ ಏನು ಸೀನ್ಸ್ ಬೇಕೋ ಮಾಂಟೇಜಸ್ ಎಲ್ಲ ಆ ಥರ ಎರಡು ಸಾಂಗ್ಸ್. ಅಂದರೆ ರೊಮ್ಯಾಂಟಿಕ್ ಸಾಂಗ್ಸ್ ಇಲ್ಲ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಇವಾಗ ಹೇಳ್ತಾ ಇದೀನಿ, ಜಗ್ಗೇಶ್ ಸರು ಇದ್ದಾರೆ.
ಹ್ಮ್ ಹೌದಾ? ಬಾಬಾ.
ಅವರು ಇದರಲ್ಲಿ ವಾಯ್ಸ್ ಓವರ್ ಅವ್ರದ್ದೇ.
ಹ್ಮ್ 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 ಸಿನಿಮಾ
ಕರೆಕ್ಟ್.
ತುಂಬ ಕಡಿಮೆ ಇವಾಗ ಇದಾಗಿದ್ದು, ಇವಾಗ ಯಾರಿಗಾದ್ರೂ ಹೇಳ್ಬೋದು.
ನರೇಶನ್. ಹ್ಮ್
ಅವಾಗ ಸೀಕ್ರೆಟಾಗಿ
ಇದೂ ಬಂದಿಲ್ಲ.
ಇಟ್ಕೊಂಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಅವರು ಇದ್ದಾರೆ, ಅವರಿದ್ರೆ ಕಾಮಿಡಿ ಇಷ್ಟು ಜನ ಇದ್ದಾವೆ, ಬರೀ ನಗ್ತೀರ ಅಷ್ಟೇ ಸ್ಟಾರ್ಟಿಂಗ್ನ.
ಕಾಮಿಡಿ ಕಿಂಗೇ ಅಂತಾನೆ ಹೇಳ್ಬೋದು.
ಹಾಂ, ಅಲ್ಲೇ ನಮ್ಮ ಜೊತೆ
Yes
ಈಗ ಫೈನಲಿ ಇಷ್ಟೊತ್ತು ಮಾತಾಡಿದ್ವಿ, ರಿಲೀಸು
yes,
23 August.
23rd.
August 23 release ಆಗ್ತಾ ಇದೆ.
ಆಮೇಲೆ ಇಷ್ಟು ಕಷ್ಟಪಟ್ಟಿದ್ದೀವಿ, ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳ್ಬೇಕು.
ಹೌದು, ಆಮೇಲೆ ಟಿವಿಲಿ ಇದು ಬರುತ್ತೆ, ಆಮೇಲೆ ಫೋನಲ್ಲಿ ನೋಡ್ಬೋದು.
ಮಜಾ ಇರಲ್ಲ ಅವೆಲ್ಲ.
ಯಾಕೆಂದ್ರೆ ನಾವು ಯೂಸ್ ಮಾಡಿರೋದು ಆರಿ ಅಲೆಕ್ಸಾ ಅಂತ ಲೇಟೆಸ್ಟ್ ಕ್ಯಾಮ್ರಾ ಯೂಸ್ ಮಾಡಿದೀವಿ. ಆ ಔಟ್ಪುಟ್ಟು ಆ 70 mm ಸ್ಕ್ರೀನಲ್ಲಿ ನೋಡಿದ್ರೇ ಮಜಾ, ಅದನ್ನ ಫೋನಲ್ಲಿ ಟಿವಿಲಿ ನೋಡಿದ್ರೆ ಮಜಾ ಇರಲ್ಲ. ಸೊ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರ್ ಎಕ್ಸ್ಪೀರಿಯನ್ಸಲ್ಲಿ ನೋಡೋ ಅಂಥ ಸಿನಿಮಾ powder. ಸೊ ಹಾಗಾಗಿ ದಯವಿಟ್ಟು ಥಿಯೇಟ್ರಿಗೆ ಬಂದು ಆಗಸ್ಟ್ 23ಕ್ಕೆ ನಮ್ಮ ಸಿನಿಮಾನ ನೋಡಿ. ಓಕೆ,
ಎಸ್.
ನಾವೆಲ್ಲ ಹೇಳಿದ್ವಿ, ಶರ್ಮಿಳಾ ಮೇಡಮ್ ಹೇಳಿದ್ರೆ ಇನ್ನೊಂದಿಬ್ರು ಎಕ್ಸ್ಟ್ರಾ ಬರ್ತಾರೆ.
ಓ
ಇತ್ತೀಚೆಗೆ ನಮ್ಮ I think ಇತ್ತೀಚೆಗೆ ಎಲ್ಲ ಬರೋ ಸಿನಿಮಾ ತುಂಬ
ಹಾಂ,
ಹ್ಞೂ
ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಬರ್ತಾ ಇದೆ, ರೊಮ್ಯಾಂಟಿಕ್ ಫಿಲ್ಮ್ಸ್ ಬರ್ತಾ ಇದೆ, ಥ್ರಿಲ್ಲರ್ಸ್ ಎಲ್ಲ ಬರ್ತಾ ಇದೆ. ಬಟ್ ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಇಲ್ಲಿವರೆಗೂ I think ಬಂದಿಲ್ಲ.
ಹ್ಞೂ
ಬಟ್ ಇದು ಆ ಥರ ಒಂದು ಸಿನಿಮಾ, ನಿಮ್ಮ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಎಲ್ಲರ ಜೊತೆ. And now you can
ಅವರು ಅಲ್ಲ madam,
affair ಜೊತೆ.
say ಇದು ಬೇಡ.
ಮೇಡಮ್ ಅವರು ಅವ್ರದ್ದೇ ಗರ್ಲ್ ಫ್ರೆಂಡ್ ಜೊತೆ ಹೋಗ್ಬೇಕಾ ಅಥವಾ ಬೇರೆಯವ್ರ ಜೊತೆ ಹೋದ್ರೆ?
ಇಲ್ಲ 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 ಇಲ್ಲ, ಆ್ಯಕ್ಚುಲಿ ಬೇರೆ
ಇಲ್ಲ, ಅದೇ ಅನಿರುದ್ಧ್ಗೆ ಕೇಳಬೇಕಾಗುತ್ತೆ ಅದ್ರ ಬಗ್ಗೆ.
ಅಫೇರ್ ಜೊತೆ ಅಂತೆಲ್ಲ ಹೇಳ್ಬಿಟ್ಟ ಅವನು ಆಲ್ರೆಡಿ.
ಅವ್ರು ಹೇಳಾಯ್ತು, ಬೇರೆಯವ್ರ ಜೊತೆ ಹೋದ್ರೇನು ಮಜಾ ಇರತ್ತೆ, ಇನ್ನೂ ಮಜಾ ಇರ್ಬೋದೇನೋ.
ಹಾಂ,
ಈ ಸಿನಿಮಾ
ಆವೆಲ್ ಬೇರೆ ಕೈಯೆಲ್ಲ ಹಿಡ್ಕೋಬೋದು.
ಅಲ್ಲ, ನೀವು ಫಿಲಮ್ ಥರ ಮಾತಾಡ್ತಿದ್ದೀವಿ, ಬೇಡ ಸಾಕು.
ಅವನು ಹೋಗ್ಬಿಟ್ಟ ಈಗ, ಯಾರನ್ನ ಕರ್ಕೊಂಡು ಹೋಗ್ಲಿ ಇನ್ನು.
ಇದು ಪ್ರೋಮೋ ಅಲ್ಲಿ ಹಾಕ್ತಾರೆ, ಇದು ಪ್ರೋಮೋ ಅಲ್ಲಿ ಹಾಕ್ತಾರೆ.
ಹಾ
ಒಂದು 50 ದಿವಸ ಓಡಿದ್ರೆ 50 ಜನ ಜೊತೆ ಬೇರೆ ಬೇರೆಯವ್ರ ಜೊತೆ.
ಶಾಬಾಷ್ ಶಾಬಾಷ್.
Thank you sir, thank you madam.
Thank you,
ಇಷ್ಟೊತ್ತು ಮಾತಾಡಿದ್ರಿ, ತುಂಬ ಖುಷಿ ಆಯಿತು, ಫನ್ನಾಗಿ ಮಾತಾಡಿದ್ರಿ. Thank you sir, all the best.
Thank you, thank you, thank you, thank you.
Thank you madam, all the best. Thank you sir, ಒಳ್ಳೇದಾಗಲಿ.
thank you.